ಇಲ್ಲ, ನಮ್ಮ ಜೊತೆ ಅಣ್ಣ ಇರೋದು ಪ್ರಕಾಶ್ ಅಣ್ಣ.
ಆಂಜಿನಪ್ಪ ಪುಟ್ಟಣ್ಣ ಬಗ್ಗೆ ಹೇಳಬೇಕೆಂದರೆ ಕಾಮನ್ ಮ್ಯಾನ್, ಯಾವುದೇ ರೀತಿ ಹೈಟೆಕ್ ಅಲ್ಲ, ಇಂಜಿನಿಯರ್ ಅಲ್ಲ, ನಮ್ಮ ನಿಮ್ಮಂತೆ ಸಾಮಾನ್ಯ ವ್ಯಕ್ತಿ. ಮುಂದೆ ಬರುವ ದಿನಗಳಲ್ಲಿ ಪುಟ್ಟು ಆಂಜಿನಪ್ಪರವರಿಗೆ ಉತ್ತಮ ಭವಿಷ್ಯವಿದೆ ಎಂದು ಮಾಲೂರು ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರ ಬೆಂಗಳೂರಿನ ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮ ಹಾಗೂ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಹಿನ್ನೆಲೆಯಲ್ಲಿ ಸಭೆ ಸೇರಿದ್ದು, ಕಳೆದ ಶಿಡ್ಲಘಟ್ಟ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಂ ಕೊಡಿಸಲು ಎಂಸಿ ಸುಧಾಕರ್ ಮತ್ತು ಕೃಷ್ಣ ಬೈರೇಗೌಡರು ಬಹಳ ಕಷ್ಟಪಟ್ಟಿದ್ದರು. ಕೊನೆ ಗಳಿಗೆಯಲ್ಲಿ ಟಿಕೆಟ್ ಮಿಸ್ ಆದರೂ ಸಹ ಅವರ ಬೆಂಬಲಕ್ಕೆ ನಿಂತರು. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸುಮಾರು ಐವತ್ತೆರಡು ಸಾವಿರ ಮತಗಳು ಪಡೆದುಕೊಳ್ಳುವುದರ ಮೂಲಕ ಪುಟ್ಟು ಆಂಜಿನಪ್ಪ ಅವರನ್ನು ಪುನಃ ಕಾಂಗ್ರೆಸ್ ಪಕ್ಷಕ್ಕೆ ವಾಪಸ್ ಕರೆತರಲು ಹಲವು ಕಡೆ ಮಾತುಕತೆ ನಡೆದಿದೆ. ಶಿಡ್ಲಘಟ್ಟ ಅಂದರೆ ನನಗೊಂದು ನೆನಪು ಬರುತ್ತದೆ. ಇದು ಕಾಂಗ್ರೆಸ್ ಭದ್ರಕೋಟೆ. ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿಯಲಿ, ಸಂಶಯ ಬೇಡ. ನಾವೆಲ್ಲ ಒಗ್ಗಟ್ಟಾಗಿ ಪುಟ್ಟಣ್ಣನಿಗೆ ರಾಜಕೀಯವಾಗಿ ಯಾವುದೇ ಸಮಸ್ಯೆ ಬಂದರೂ ಜೊತೆಯಲ್ಲಿ ಇರುತ್ತೇವೆ. ನಾವೆಲ್ಲ ಜೊತೆಯಲ್ಲಿ ಇರುತ್ತೇವೆ. ಈಗ ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ಕೈ ಬಿಡುವುದಿಲ್ಲ ಎಂದು ಪೂರ್ವಭಾವಿ ಸಭೆಯಲ್ಲಿ ಅಭಿಮಾನಿಗಳನ್ನು ಉದ್ದೇಶಿಸಿ ಹೇಳಿದರು.
ಸುಧಾಕರ್ ಅವರು ಮತ್ತೆ ಕೃಷ್ಣ ಬೈರೇಗೌಡರು ತುಂಬಾ ಪ್ರಯತ್ನಗಳು ಬಿ ಫಾರಂ ಕೊಡ್ಸೋದಕ್ಕೆ ಭಾರಿ ಕಷ್ಟಪಟ್ಟರು ಅವರಿಬ್ರು. ಕಾರಣಾಂತರ ಆಗದೇ ಇದ್ರು ಕೂಡ ಪುಟ್ಟಣ್ಣವ್ರ ಜೊತೆ ನಿಂತು ಇಂಡಿಪೆಂಡೆಂಟ್ಗೆ ಐವತ್ತೆರಡು ಸಾವಿರ ಓಟ್ ಕೊಟ್ಟಿದ್ರೆ ಅದು ಸರಿಸಲ್ಲ, ಅದು ಮರೆಯೋಕೆ ಆಗಲ್ಲ ಅದನ್ನು. ಆದ್ರೆ ಇವತ್ತು ಪುಟ್ಟಣ್ಣವ್ರನ್ನ ಪಾರ್ಟಿಗೆ ಸೇರ್ಸ್ಕೊಬೇಕು ಅಂತೇಳಿ ತುಂಬಾ ಎಲ್ಲೆಲ್ಲಿ ಚರ್ಚೆ ಮಾಡ್ತಾರೆ ನಾನು ನೋಡ್ತಾ ಇರ್ತೀನಿ. ನಾನು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಾರ್ಟಿ ಕಟ್ಟಬೇಕು ಅಂತ. ನನಗೊಂದು ನೆನಪು ಬರ್ತದೆ, ಶಿಡ್ಲಘಟ್ಟ ಅಂದ್ರೆ ಕಾಂಗ್ರೆಸ್. ಹೌದು ಹೌದು ಹೌದು. ನಾನು ಎಂಬತ್ತಾರರಲ್ಲಿ ಕಾಂಗ್ರೆಸ್ ಸಿಂಬಲ್ ಅಲ್ಲಿ ನಾನು ಮಂಡಲ ಪಂಚಾಯತ್ ಮೆಂಬರ್ ಆಗಿದ್ದೆ. ಆವಾಗ್ಲಿಂದ ನಾನೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀನಿ. ನಾನು ಒಂದು ಕಾಲದಲ್ಲಿ ಜಿಲ್ಲೆ ಎರಡು ಎರಡು ಜಿಲ್ಲೆ ಸೇರಿ ಒಂದೇ ಸಿಂಗಲ್ ಒಂದು M L A Congress M L A ಗೆದ್ದ ತಾಲೂಕಾದ್ರೂ ಶಿಡ್ಲಘಟ್ಟ ಅದು ಬಿ ಮುನಿಯಪ್ಪ ತೊಂಬತ್ತ ನಾಲ್ಕರಲ್ಲಿ ಅಂತ ಒಂದು ಇತಿಹಾಸ
ಹೌದೌದು, ಒಂದೇ ಗೆದ್ದಿದ್ದು. ತೊಂಬತ್ನಾಲ್ಕು
ಅಲ್ಲ, ಅವಾಗ ಆನೂರ್ ಈರಪ್ಪನವ್ರಿಗೆ thanks ಹೇಳ್ಬೇಕು.
ಇರುವಂತ ಅಲ್ವಾ, ಅಂತ ಒಂದು ಇತಿಹಾಸ ಇರುವಂತ ಶಿಡ್ಲಘಟ್ಟ ಇದು. ಆಮೇಲೆ ಪುಟ್ಟಣ್ಣವ್ರ ವಿಷಯಕ್ಕೆ ಬಂದಾಗ ಕಾಮನ್ ಮ್ಯಾನ್, ಆ ಮಾಮೂಲಿ ಮನುಷ್ಯ ನಮ್ ತರ ಹೈಟೆಕ್ ಅಲ್ಲ, ಹಿನ್ನೆಲೆ ಇರೋ ಅಲ್ಲ. ನಾವೆಲ್ಲ ಹಿನ್ನೆಲೆ ಇರೋರಲ್ಲ, ನಾವೆಲ್ಲ ನಾವೆಲ್ಲ ಹೆಂಗಂದ್ರೆ ನಾವೆಲ್ಲ ರಾಜಕೀಯವಾಗಿ ಬೆಳೆದಿರೋದು ಹೆಂಗೆ ಅಂದ್ರೆ ಪ್ರತಿದಿನ ನಿಮ್ಮಂತವ್ರ ಜೊತೆಗೆ ಬೆರ್ತು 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 ನಮ್ಮನ್ನ ಈ ಲೆವೆಲ್ ತಗೊಂಬಂದರು.
ಅದ್ರಲ್ಲಿ ಎರಡನೇ ಮಾತೇ ಇಲ್ಲ.
ನಾನು ನೋಡ್ತಾ ಇರ್ತೀನಿ, ಪಾಪ ತುಂಬಾ ಕಾಮನ್ ಆಗಿ ಎಲ್ಲರ ಜೊತೆಗಳಲ್ಲಿ ಬೆರೆಯೋದು, ಅದರಿಂದನೇ ನೀವು ಗುರುತಿಸಿರೋದು, ಐವತ್ತೆರಡು ಸಾವಿರ ಓಟ್ ಹಾಕಿರೋದು. ಸುಧಾಕರ್ ಅವರು ಇರ್ತಾರೆ, ನಿಮ್ಗೆ ಯಾವ ಅನುಮಾನ ಬೇಕಾಗಿಲ್ಲ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಸೇರ್ಕೊಂತೀವಿ, ಒಟ್ಟಿಗೆ ಒಗ್ಗಟ್ಟಾಗಿದ್ದೀವಿ. ಕಾಂಗ್ರೆಸ್ ಎರಡು ಜಿಲ್ಲೆಯಲ್ಲಿ ತುಂಬಾ ಒಗ್ಗಟ್ಟಾಗಿದ್ದೀವಿ ನಾವು. ನಮ್ಗೇನಿದೆ ನಮ್ದೆಲ್ಲ ಇನ್ನೇನು ಬೇರೆ ಆಸೆ ಇಲ್ಲ. ಸುಧಾಕರ್ ಅವ್ರು ಏನನ್ನ ಆಗ್ಬೇಕು ನೋಡ್ಬೇಕು, ಇಲ್ಲ ಕೃಷ್ಣ ಬೈರೇಗೌಡರು ಏನನ್ನ ಆಗ್ಬೇಕು ನೋಡ್ಬೇಕು ಅನ್ನೋದು ಒಂದೇ ನಮ್ಗೆ.
ಅದಕ್ಕೆ ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಬಿಟ್ಟಿದ್ವಿ ನಾವು. ಏನಪ್ಪ, ನೀವೆಲ್ಲ ಕಾಂಗ್ರೆಸ್ ಪಾರ್ಟಿಗೆ ಶಕ್ತಿ ಕೊಡ್ರಿ, ಪಾರ್ಟಿ ಸೇರ್ಪಡೆ ಮಾಡ್ಕೊಳ್ಳೋದು ಮುಂದಿನ ದಿನದಲ್ಲಿ ಅವಕಾಶ ಕೊಡೋದು ನಿಮ್ ನಿಮ್ಮ ಅಭಿಪ್ರಾಯ ನಿಜ ಕೂಡ ಪಾರ್ಟಿ ಸೇರ್ಪಡೆ ಮಾಡ್ಕೊಡ್ತಾರೆ, ಮತ್ತೆ ನಾಳೆ ಬೆಳಗ್ಗೆ ಹೆಚ್ಚು ಕಮ್ಮಿ ಮಾಡ್ತಾರೆ ಯಾವುದೇ ಸಂದರ್ಭದಲ್ಲಿ. ಆಮೇಲೆ ನಿಮ್ಗೆ ಗೊತ್ತು ಹೆಂಗೆ ಅಂತ, ಯಪ್ಪನ ಹಿಡಿದ್ರೆ ಯಾವುದಕ್ಕೂ ಕೇರೆ ಮಾಡಲ್ಲ. ನಾ ಯಪ್ಪ ಹಿಡಿದ್ರೆ ಪಟ್ಟಾಗಿರ್ತಾರೆ. ನಾವು ಕೂಡ ಅವ್ರ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ಕೂಡ ಯಾವ ಅನುಮಾನ ಇಲ್ಲದ್ರೆ ನೀವೆಲ್ಲ ಪಾರ್ಟಿಯನ್ನ ಕಟ್ರಿ. ಆ ಕಾಂಗ್ರೆಸ್ ಪಾರ್ಟಿ ಇನ್ನೇನು ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಬೇಕು ನಾವು. ಇನ್ನೇನು ಟಿಕೆಟ್ ಕೂಡ ನಾಳೆ ಇವತ್ತು ನಾಳೆ ಅನೌನ್ಸ್ ಆಗ್ತದೆ. ನೀವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಪಕ್ಷವನ್ನ ಕಟ್ಟೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಾವು ಸರ್ಕಾರ ಎಲ್ಲರೂ ಒಟ್ಟಿಗೆ ನಿಮ್ ಜೊತೆಲಿ ಇರ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ಪುಟ್ಟಣ್ಣಕ್ಕೆ ಪ್ರಾಬ್ಲಮ್ಸ್ ತೊಂದರೆ ಆಗ್ತದೆ ರಾಜಕೀಯವಾಗಿ ಅಂದಾಗ ನಾವೆಲ್ಲರೂ ಕೂಡ ನಿಮ್ಮ ಹತ್ರ ಮಾತು ಕೊಡ್ತೀವಿ, ಅವ್ರ ಸಹಕಾರವನ್ನು ಕೊಡ್ತೀವಿ. ನೀವೆಲ್ಲರೂ ಕೂಡ ಪಾರ್ಟಿ ಸೇರೋಕೆ ಧೈರ್ಯ ಕೊಟ್ಟು ನಮ್ಮ ಜೊತೆಲಿ ಕಲಿಸ್ಕೊಡ್ರಿ, ನಾವೆಲ್ಲ ಇರ್ತೀವಿ. ನಮಸ್ಕಾರ.
ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ನಿಮ್ಮ ಸಹಕಾರ ಬೇಕು ಎಂದು ಕೇಳಿದಾಗ ನಾನು ಸ್ವಲ್ಪ ಕಾಲಾವಕಾಶ ತೆಗೆದುಕೊಂಡು ನಮ್ಮ ಕಾರ್ಯಕರ್ತರ ಅಭಿಪ್ರಾಯವನ್ನು ಕೇಳಿದ್ದು, ನಾನು ಕಳೆದ ಹತ್ತು ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬಂದಿರುತ್ತೇನೆ. ಆದರೂ ನನಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೈತಪ್ಪಿತು. ಶಿಡ್ಲಘಟ್ಟ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಹಿಂದಕ್ಕೆ ಐವತ್ತೆರಡು ಸಾವಿರ ಮತಗಳನ್ನು ಪಡೆದು ಎರಡನೇ ಸ್ಥಾನವನ್ನು ಪಡೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಮಗೆ ಒಳ್ಳೆಯದಾಗುತ್ತದೆ ಎಂದು ಭರವಸೆ ಇದೆ. ಕಾರ್ಯಕರ್ತರ ಗೊಂದಲ, ಆತಂಕ ಬಿಟ್ಟು ಪಕ್ಷವನ್ನು ಬಲಪಡಿಸೋಣ, ಭವಿಷ್ಯದಲ್ಲಿ ಸುಧಾಕರ್ ಅಣ್ಣ ಮಾರ್ಗದರ್ಶನದಲ್ಲಿ ಮುಂದುವರಿಯೋಣ ಎಂದು ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ. ಈ ಸಂದರ್ಭದಲ್ಲಿ ತಾಲೂಕಿನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ಪುಟ್ಟಣ್ಣ ಅಭಿಮಾನಿಗಳು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ನಿಟ್ಟಿನಲ್ಲಿ ಎಲ್ಲ ಗೊಂದಲಗಳಿಗೂ ಸಹ ತೆರೆ ಎಳೆಯುವಂಥದ್ದು ಒಂದು ಮುಕ್ತವಾಗಿ ಆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅಣ್ಣನ ಬಳಿ ಬಂದು ನಮ್ಮ ಸಮಸ್ಯೆಗಳು, ಆತಂಕಗಳ ಬಗ್ಗೆ ಚರ್ಚೆ ಮಾಡಿ ನಿವಾರಣೆ ಮಾಡ್ಕೊಳ್ಳುವಂಥದ್ದು, ಮತ್ತೆ ಭವಿಷ್ಯದಲ್ಲಿ ನಾವೆಲ್ಲರೂ ಸಹ ಜೊತೆಗೂಡಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರನ ಭದ್ರವಾಗಿ ಗಟ್ಟಿಯಾಗಿ ಕಟ್ಟಂಥದ್ದು, ಮತ್ತೆ ಅವರ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನದಲ್ಲಿ ನಾವೆಲ್ಲ ಹೋಗೋಂಥದ್ದು ಚರ್ಚೆ ಆಗಬೇಕು.
ಹಾಂ, ಏನಾಯ್ತಪ್ಪ? ಏನಾಯ್ತು? ಹಲೋ, ಕೇಳಪ್ಪ, ಏನಾಯ್ತು? ಕೇಳ್ತಾ ಇಲ್ವಾ?
ಅದ್ರ ಬಗ್ಗೆ ನನ್ನ ಬಳಿ ಸಾಕಷ್ಟು ಜನ ತಾವು ಆತಂಕಗಳನ್ನ ಹೇಳ್ಕೊಳ್ತಾ ಇದ್ರಿ, ನಾವೀಗ ಹೋದ್ರೆ ಏನಾಗ್ಬೋದು, ಮುಂದೆ ಏನಾಗ್ತದೆ, ಇವೆಲ್ಲನೂ ಸಹ ನಾನು ಸಾಕಷ್ಟು ಮಂದಿಗೆ ನಿಮ್ಗೆ ಕನ್ವೆ ಮಾಡ್ತಾ ಇದ್ವಿ. ಆದ್ರೂ ಸಹ ಈಗ ಅಣ್ಣವರು ತಮ್ಗೆಲ್ರಿಗೂ ಸಹ ಚಿರಪರಿಚಿತರು, ಅವರ ಸಮ್ಮುಖದಲ್ಲೂ ಸಹ ಒಂದು ಹತ್ತು ನಿಮಿಷ ನಮ್ಗೆ ಸಮಯ ಕೊಟ್ಟು ಇಷ್ಟೊಂದು ಈಗ ಚುನಾವಣೆ ಕಾವು ಏರ್ತಾ ಇದೆ, ಅವ್ರಿಗೂ ಸಹ ಸಮಯ ಪ್ರತಿಯೊಂದು ನಿಮಿಷನೂ ಸಹ ಬಹಳ ಇಂಪಾರ್ಟೆಂಟ್ ಈಗ. ಆದ್ರೂ ಸಹ ನಮ್ಗೆ ಅವಕಾಶ ಮಾಡಿಕೊಟ್ಟು ನಮ್ಮಗಳ ವಿಚಾರದಲ್ಲಿ ಬನ್ನಿ, ನೀವು ಇಲ್ಲಿ ಕುಳಿತು ಮಾತಾಡೋಣ, ಬಗೆಹರಿಸ್ಕೊಳ್ಳೋಣ ಅಂತೇಳಿ ಒಂದು ಅವಕಾಶ ಮಾಡಿಕೊಟ್ಟಿರ್ತಾರೆ. ತಮ್ಮೆಲ್ಲರ ಪರವಾಗಿ ಮಾನ್ಯ ಸಚಿವರಿಗೆ ನಾನು ಅಭಿನಂದನೆ ಸಲ್ಲಿಸಿ ಈ ಸಭೆಗೆ ಸ್ವಾಗತನ ಸಹ ಬಯಸ್ತಾ ಇದ್ದೀವಿ.
ಏಯ್, ಸ್ವಾಗತ ನಮ್ಮನೆಗೆ ಬಂದು ನನ್ ಸ್ವಾಗತ.
ಹಂಗಾಗಿ ಈಗ ನಮಗೆ ಈಗ ಎಂ ಪಿ ಚುನಾವಣೆ ಬಂದಿದೆ. ಕಳೆದ ಅಸೆಂಬ್ಲಿ ಚುನಾವಣೆ ನಾವೆಲ್ಲನೂ ಸಹ ಕಳೆದ ಹತ್ತು ವರ್ಷದಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲಿ ಪಕ್ಷನ ಕಟ್ಕೊಂಡು ಬಂದಿರೋಂಥದ್ದು, ಹಿಂದಿನಿಂದನೂ ಸಹ ನಾವು ಕಾಂಗ್ರೆಸ್ಸಿಗರಾಗಿ ದುಡಿತಾ ಇರೋಂಥದ್ದು ಸಹ ಎಲ್ರಿಗೂ ಗೊತ್ತಿರೋಂಥ ವಿಚಾರ.
ಹಾಂ, ಹೇಳಪ್ಪ ಹೇಳಪ್ಪ ಹೇಳಪ್ಪ.
ಕಾರಣಾಂತರಗಳಿಂದ ಕಳೆದ ಚುನಾವಣೆಯಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಆಗಲಿಲ್ಲ.
ಹೌದಾ? ಹಾಂ, ಅಲ್ಲ, ಮಾಡಿಸ್ಕೊಂಡು ಹೋದ್ರಾ?
ಆದರೂ ಸಹ ತಮ್ಮಗಳ ಒಂದು ಮನವಿ, ತಮ್ಮ ಒಂದು ಏನು ಪ್ರಯತ್ನ, ನೀವೆಲ್ಲ ನಿಂತ್ಕೊಳ್ಬೇಕು ಅಂದಾಗ ನಾನು ಅದಕ್ಕೆ ಬೆಲೆ ಕೊಟ್ಟು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಸ್ಪರ್ಧಿಸಿ ಒಂದು ದೊಡ್ಡ ಮಟ್ಟದ ಹೋರಾಟನೂ ಸಹ ಮಾಡಿದ್ವಿ.
ಹಲೋ, ಕೇಳ್ತಾ ಇಲ್ಲ, ಕೇಳ್ತಾ ಇಲ್ವಾ?
ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಿಂದಿಕ್ಕಿ ಎರಡನೇ ಸ್ಥಾನಕ್ಕೆ ತಮ್ಮಗಳ ಸಹಕಾರದಿಂದ ನಾವು ನಿಂತ್ಕೊಂಡಿದ್ವಿ. ಸುಮಾರು ಐವತ್ತೆರಡು ಸಾವಿರದ ಅರವತ್ತಾರು ಓಟ್ಗಳು, ಮತಗಳು ತಮ್ಮಿಂದ ಬಂದು ನಮಗೆ ಒಂದು ಶಕ್ತಿ ತುಂಬುವಂತ ಕೆಲಸ ಆಗಿತ್ತು. ಈಗ ಮತ್ತೆ ಚುನಾವಣೆಗಳು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದಿಂದನೂ ಸಹ ಅಲ್ಲಿ ಅಧಿಕೃತವಾಗಿ ಅಭ್ಯರ್ಥಿ ಸ್ಪರ್ಧಿಸಿರೋಂಥವ್ರು ನಂಜೇಗೌಡರು ಇದ್ದಾರೆ.
ಹಾಂ, ಏನಪ್ಪ, ಕೇಳ್ತಾ ಇಲ್ವಾ?
ಸೊ ಇವೆಲ್ಲನೂ ಸಹ ನಮ್ಮಲ್ಲೂ ಒಂದಷ್ಟು ಗೊಂದಲಗಳಿದೆ.
ಹ್ಞೂ, ಹಾಂ ಹಾಂ,
ಮುಂದೆ ಹೆಂಗೆ ಎಲ್ಲರೂ ಯಾವ ರೀತಿ ತಗೊಂಡೋಗುವಂಥದ್ದು ಅಂತ ಇರೋದ್ರಿಂದ ತಮ್ಮ ತಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ತಿಳಿಸಿ ಮುಕ್ತವಾಗಿ ಇಲ್ಲಿ ಮಾತಾಡಿಕೊಂಡು ಈಗ ನಾವು ಅಣ್ಣನ ಒಂದು ಮಾರ್ಗದರ್ಶನದಲ್ಲಿ ಹೋಗುವಂಥದ್ದು ಆಗಬೇಕು ಅಂತೇಳಿ ನಮ್ಮಗಳ ಒಂದು ಬಯಕೆ.
ಹೇಳು ಹೇಳು ಹೇಳು. ಓಕೆ,
ಅವರು ಸಹ ನಮಗೆ ಸಾಕಷ್ಟು ಬಲವಾಗಿ ನಿಂತು ಚುನಾವಣೆ ಹಿಂದಿನ ದಿನಗಳಲ್ಲೂ ಸಹ ನಮ್ಮ ವಿಚಾರವಾಗಿ ಪಕ್ಷದಲ್ಲಿ ಟಿಕೆಟ್ ಕೊಡಿಸೋಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದರು.
ಆಯ್ತು ಆಯ್ತು ಆಯ್ತು, ಹೇಳ್ತೀನಿ.
ಕೃಷ್ಣ ಬೈರೇಗೌಡರು ಇರ್ಬೋದು, ಸುಧಾಕರ್ ಅಣ್ಣ ಇರ್ಬೋದು, ರಮೇಶ್ ಕುಮಾರ್ ಸಾಹೇಬ್ ಇರ್ಬೋದು, ಇನ್ನು ಹಲವಾರು ಗಣ್ಯರು.
ಆಯ್ತಪ್ಪ,
ಆದರೆ ಸಫಲರಾಗಲಿಲ್ಲ. ನಾವು ಮುಂದೆ ಸಫಲರಾಗಬೇಕನ್ನೋದು ನಮ್ಮಗಳ ಆಸೆ. ಹಾಗಾಗಿ ಅದಕ್ಕೆ ತಮ್ಮಗಳ ಆಶೀರ್ವಾದ, ತಮ್ಮಗಳ ಆಸೆ ಏನಿದೆ ಅದರಂತೆ ಮುಂದಿನ ದಿನಗಳಲ್ಲಿ ಆದರೂ ನಮಗೆ ಆಗಲಿ ಅನ್ನೋದು ನಮ್ಮ ಮನವಿ. ಅದಕ್ಕೆ ಮಾನ್ಯ ಸಚಿವರ ಒಂದು ಬಳಿ ಬಂದು ನಮ್ಮ ನಿವೇದನೆ ಹೇಳ್ಕೊಳ್ಳೋದಕ್ಕೆ ಬಂದಿರ್ತೀವಿ. ಹಾಗಾಗಿ ಅವರು ಮಾತಾಡ್ತಾರೆ. ಗಣ್ಯರು ತಾವು ಒಂದೆರಡೆರಡು ಮಾತು ಏನಾದರೂ ಮಾತಾಡೋಂಥದ್ದಿದ್ರೆ ಮಾತಾಡ್ಬಿಟ್ಟು ಮಾತಾಡಲಿ.
ಮಾತಾಡಲಿ, ಅವ್ರು ಮಾತಾಡೋದು ಮಾತಾಡಲಿ.
ಅದ ನಂತರ ಅಣ್ಣವ್ರು ಮಾತಾಡ್ತಾರೆ. ಅದಂತೆಯೇ ನಾವು ಮುಂದಿನ ದಿನಗಳಲ್ಲೂ ಸಹ ಹೋಗೋಂಥದ್ದು ಆಗಬೇಕು ಅಂತೇಳಿ ನಾನು ತಮ್ಮೆಲ್ಲರಿಗೂ ನಮಸ್ಕಾರ ಹೇಳಿ.